ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, Brahmini Anjali ಚಾನಲ್ ಯಾರೆಲ್ಲ ವೀಕ್ಷಕರಿದ್ದಾರೋ ಮುಂದಿನ ದಿನಗಳಲ್ಲಿ ಬರುವಂತಹ ವರಮಹಾಲಕ್ಷ್ಮಿ ಹಬ್ಬ ಯಾವ ರೀತಿ ಮಾಡಬೇಕು, ಯಾವ ರೀತಿ ಆಚರಿಸ್ಬೇಕು, ಎಷ್ಟು ಗಂಟೆಯಲ್ಲಿ ನಾವು ಅಂದರೆ ಯಾವ ಲಗ್ನದಲ್ಲಿ ನಾವು ಕಳಸವನ್ನು ಕೂರಿಸ್ಬೇಕು ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ಹೇಳ್ತಾ ಹೋಗೋಣ. ನೋಡಿ, ವರಮಹಾಲಕ್ಷ್ಮಿ ಶ್ರಾವಣ ಶುಕ್ರವಾರದ ಎರಡನೇ ವಾರ ಬರುವಂತಹ ಒಂದು ಶುಕ್ರವಾರ ದಿನ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಾರೆ. ಪ್ರತಿ ಒಬ್ರಿಗೂ ಇಷ್ಟವಾಗುವಂತಹ ಹಬ್ಬ ಏನಾದ್ರು ಇದ್ದರೆ ಅದು ವರಮಹಾಲಕ್ಷ್ಮಿ ಹಬ್ಬನೂ ಕೂಡ. ಯಾಕೆಂದರೆ ಹೆಣ್ಣು ಮಕ್ಕಳಿಗೆ ಬಹಳ ಇಷ್ಟವಾದಂತಹ ಹಬ್ಬ. ಅಲಂಕಾರಿತಳಾಗಿ ಅವಳು ಕೂಡ ಶೋಭಿತಳಾಗಿ ಕಾಣಿಸ್ಕೊಂಡು ಪೂಜೆ ಮಾಡುವಂತಹ ಲಕ್ಷ್ಮಿಗೂ ಕೂಡ ಅಲಂಕೃತಳಾಗಿ ಮಾಡಿ ಕಾಣಿಸುವಂತಹ ಒಂದು ಬ್ಯೂಟಿಫುಲ್ ಆಗಿ ಕಾಣಿಸುವಂತಹ, ಸೌಂದರ್ಯವಾಗಿ ಕಾಣಿಸುವಂತಹ ಒಂದು ಹಬ್ಬ ಏನಾದ್ರು ಇದ್ದರೆ, ಅಂದರೆ ಶುಕ್ರನ ಅತಿ ಹೆಚ್ಚು ಅಂಶವುಳ್ಳಂತಹ ಒಂದು ಹಬ್ಬ ಏನಾದ್ರು ಇದ್ದರೆ ಅದು ವರಮಹಾಲಕ್ಷ್ಮಿ ಹಬ್ಬ ಆಗಿರುತ್ತೆ. ಹೆಣ್ಮಕ್ಳು ಏನಾದ್ರು ತುಂಬ ಜನ ಮನೇಲಿ ಹೆಣ್ಮಕ್ಳಿದ್ರೆ ಅವ್ರಿಗೆಲ್ಲ ಇದು ಇಷ್ಟವಾದಂಥ ಹಬ್ಬ. ಅಂದರೆ ಎಲ್ಲರೂ ಒಟ್ಟಿಗೆ ಸೇರಿ ಮಾಡಿ ಹಬ್ಬವನ್ನು ಆಚರಿಸಿ ನಲಿದು ನಲಿಯುವಂತಹ ಒಂದು ಹೆಣ್ಮಕ್ಳ ಹಬ್ಬ ಈ ವರಮಹಾಲಕ್ಷ್ಮಿ ಹಬ್ಬ ಆಗಿದೆ. ಹಾಗಾಗಿ ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಅದಕ್ಕೆಲ್ಲ ನೀವು ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ದೀರಿ, ಸಿದ್ಧಪಡಿಸ್ಕೊಳ್ತಾ ಇದ್ದೀರಿ. ದೇವರಿಗೆ ಏನೆಲ್ಲ ನಾನು ಅಲಂಕಾರಯುತವಾಗಿ ತರಬೇಕು, ವಸ್ತುಗಳನ್ನು, ಸೀರೆ ಯಾವ ಕಲರ್ ತರಬೇಕು, ಯಾವ ಬಣ್ಣ ಇರಬೇಕು. ನಾನು ಲಾಸ್ಟು ಕಳೆದ ವರ್ಷಗಳಿಗಿಂತ ಈ ವರ್ಷದಲ್ಲಿ ಸ್ವಲ್ಪ ಅಲಂಕೃತಳಾಗಿ ಮಾಡಿ, ಚೆನ್ನಾಗಿ ಮಾಡಿ, ತುಂಬ ವೈಭವೀಕರಣದಿಂದ ಮಾಡಿ, ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿ ನೀವೀಗ ಆಲ್ರೆಡಿ ಪರ್ಚೇಸ್ಗಳಲ್ಲಿ ಇದ್ದೀರಾ. ಈಗ ಬೇಕಾಗುವಂಥ ಸಾಮಗ್ರಿಗಳು, ಅದಕ್ಕೆ ದೇವರಿಗೆ ಬೇಕಾಗುವಂಥ ಅಲಂಕೃತ ವಸ್ತುಗಳನ್ನೆಲ್ಲ ಮಾರ್ಕೆಟಲ್ಲಿ ಪರ್ಚೇಸ್ ಮಾಡೋದಕ್ಕೆ ಸಿದ್ಧರಾಗ್ತಿದ್ದೀರಿ. ಖಂಡಿತ ಮಾಡಿ ವೀಕ್ಷಕರೇ. ಯಾಕೆಂದರೆ ವರಮಹಾಲಕ್ಷ್ಮಿ ಅನ್ನೋದೇ ವರವನ್ನು ಕೊಡುವಂತಹ, ವರವನ್ನು ಪ್ರದಾಯಿಸುವಂತಹ, ವರಪ್ರಧಾನಳಾಗಿರುವಂತಹ ಮಹಾಲಕ್ಷ್ಮಿನ ನಾವು ಪ್ರಾರ್ಥನೆ ಮಾಡ್ತಿರೋದ್ರಿಂದ ಪ್ರತಿ ಒಬ್ಬರಿಗೂ, ಅಂದರೆ ದಿವಾನನಿಂದ ಹಿಡಿದು ಸಣ್ಣ ಒಂದು ಕುಟುಂಬದಲ್ಲಿ ಇರುವಂಥವ್ರಿಗೂ, ಅಂದರೆ ರಾಜ ಮನೆತನದಿಂದ ಹಿಡಿದು ಸಣ್ಣ ಒಂದು ಮಧ್ಯಮ ಕುಟುಂಬ ವರ್ಗದವರಿಂದ ಹಿಡಿದು ಬಡವರ್ಗದವರೆಗೂ ಮಾಡುವಂತಹ ಒಂದು ಹಬ್ಬ ಅಂದರೆ ಇದು ವರಮಹಾಲಕ್ಷ್ಮಿ ಹಬ್ಬ. ಶ್ರೀಮಂತರಿಗೂ ಇದು ತುಂಬ ಇಷ್ಟವಾದಂಥ ಹಬ್ಬ, ಮಧ್ಯಮ ವರ್ಗದವ್ರಿಗೂ ಇಷ್ಟವಾದಂತಹ ಹಬ್ಬ, ಹಾಗೆ ಬಡವರ್ಗದ ಕುಟುಂಬದವ್ರಿಗೂ ಕೂಡ ಇಷ್ಟವಾದಂತಹ ಹಬ್ಬ ಆಗಿದೆ. ಆದರೆ ಅವರವರ ಒಂದು ಅವಶ್ಯಕತೆಗೆ ತಕ್ಕಂತೆ, ಅವರವರ ಅನುಕೂಲತೆಗೆ ತಕ್ಕಂತೆ ಮಾಡುವಂತಹ ಒಂದು ಹಬ್ಬ ಆಗಿರೋದ್ರಿಂದ ಈ ವರಮಹಾಲಕ್ಷ್ಮಿ ಮಾಡುವಂತಹ ಎಲ್ಲ ವೀಕ್ಷಕರಿಗೂ ಕೂಡ ಆಯುಸ್ಸು, ಆರೋಗ್ಯ, ಅವ್ರು ಏನೆಲ್ಲ ಕೇಳ್ಕೊಳ್ತಾರೋ ಐಶ್ವರ್ಯ ಪ್ರಧಾನಳಾಗಿರುವಂತಹ ವರಮಹಾಲಕ್ಷ್ಮಿ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕೇಳ್ತಾ, ಯಾವ ಟೈಮಲ್ಲಿ ಇದೊಂದು ಕೂರಿಸ್ಬೇಕು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀವಿ ವೀಕ್ಷಕರೇ. ನೋಡಿ, ವರಮಹಾಲಕ್ಷ್ಮಿ 8ನೇ ತಾರೀಕಿಗೆ ಎಲ್ಲರೂ ರೆಡಿಯಾಗಿದ್ದೀರಲ್ಲ, ಯಾಕೆಂದರೆ ಶ್ರಾವಣ ಶುಕ್ರವಾರದ ಎರಡನೇ ವಾರದಲ್ಲಿ ಬರುವಂತಹ ಮೊದಲನೇ ಹಬ್ಬ ಭಾಳ ಪ್ರಶಸ್ತವಾಗಿರುತ್ತೆ ಅನ್ನೋ ಕಾರಣಕ್ಕೆ ಭಾಳಷ್ಟು ಮನೆಗಳಲ್ಲಿ, ಭಾಳಷ್ಟು ಕುಟುಂಬಗಳಲ್ಲಿ ಈ ಒಂದು 8ನೇ ತಾರೀಕು ಬರುವಂತಹ ಶುಕ್ರವಾರದ ದಿನ ಮಹಾಲಕ್ಷ್ಮಿ ಮಾಡ್ತಾ ಇದ್ದೀರಿ. ಆದರೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಈ ಒಂದು ನನ್ನ ಚಾನಲಲ್ಲಿ, ಯಾಕೆಂದರೆ 8ನೇ ತಾರೀಕು 8/8/2025 ಈ ಮೂರು ಡೇಟನ್ನು ಕೂಡಿದಾಗ 8 and 7 combination ಬರೋದ್ರಿಂದ, ಈ 8 and 7 combination ಯಾವಾಗೆಲ್ಲ ಬರುತ್ತೋ ಆಗ ದೇಶದಲ್ಲಿ ನಾನಾ ಥರ ಅವಘಡಗಳು ಆಗೋದು, ಅನಾಹುತಗಳಾಗೋದು, ಮತ್ತು 8 and 7 combination ಯಾರ ಒಂದು ಜಾತಕದಲ್ಲಿ ಇರುತ್ತೆ, ಅದೇ ರೀತಿ ಯಾರ date of birth 8 and 7 combination ಇರುತ್ತೆ, ಅವರು ಬಹಳ ಸ್ಟ್ರಗಲ್ನ ನೋಡ್ತಾ ಇರ್ತಾರೆ, ಕಷ್ಟವನ್ನು ನೋಡ್ತಾ ಇರ್ತಾರೆ. ಯಾಕಂದರೆ 8 ಮತ್ತು 7ನೇ ಕಾಂಬಿನೇಷನ್ ಶನಿ ಮತ್ತು ಕೇತು ಸಂಬಂಧ ಅಂತ ಏನು ಕರಿತೀವಲ್ಲ, ಯಾರ ಜಾತಕದಲ್ಲಿ ಶನಿ ಮತ್ತು ಕೇತು ಇರ್ತಾರೆ ನೋಡಿ, ತುಂಬ ಕಷ್ಟಪಡ್ತಿರ್ತೀರಿ, ಲೈಫ್ ತುಂಬ ಸಫರ್ ಪಡ್ತಾ ಇರ್ತೀರಾ, ತುಂಬ ಕಷ್ಟವಾದ ದಿನಗಳನ್ನು ನೋಡ್ತಾ ಇರ್ತೀರಾ. ಅದೇ ರೀತಿ ಆ ಒಂದು ದಿನದಲ್ಲಿ ನಾವು ಹಬ್ಬವನ್ನು ಆಚರಿಸಿದ್ರೆ ಏನಾಗ್ಬೋದು ಅಲ್ವಾ ವೀಕ್ಷಕರೇ? ಖಂಡಿತ 8ನೇ ತಾರೀಕು ಬರುವಂಥ ಹಬ್ಬವನ್ನು ಆಚರಿಸಬೇಡಿ ಅಂತ ಹೇಳ್ತೀನಿ. ಯಾಕೆಂದರೆ ಅದು ನಿಮಗೆ ಅನಿವಾರ್ಯವಾಗಿದ್ದರೆ ಮಾತ್ರ ಮಾಡಿ, ಅನಿವಾರ್ಯ ಇಲ್ಲ ಅಂದರೆ ಮುಂದಿನ ಒಂದು ಶುಕ್ರವಾರ ಬರುವಂಥ 15ನೇ ತಾರೀಕಲ್ಲಿ ಮಾಡ್ತಾ ಹೋಗಿ. ಯಾಕೆಂದರೆ ಶುಕ್ರವಾರ ಬರುವಂತಹ ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಬರ್ತಿರೋದ್ರಿಂದ, ಮಧ್ಯಾಹ್ನದ ಮೇಲೆ ಶ್ರವಣ ನಕ್ಷತ್ರ ಕೂಡ ಬರ್ತಾ ಇರೋದ್ರಿಂದ ಅಷ್ಟು ಪ್ರಸಕ್ತವಾದ ಒಂದು ಸೂಕ್ತವಾದ ಒಂದು ದಿನಾಂಕ ಅದಾಗಿರೋದಿಲ್ಲ. ಹಾಗಾಗಿ 8 and 7 combination, ಆ ಕಾಂಬಿನೇಷನ್ ನೀವು ವರಮಹಾಲಕ್ಷ್ಮಿ ಹಬ್ಬ ಮಾಡೋದ್ರಿಂದ, ಯಾಕೆಂದರೆ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇರೋದೇ ನೀವು ಹೇಗೆ ಅಂತ ಅಂದರೆ, ಪ್ರತಿ ಹಂತದಲ್ಲೂ ನಾನು ಈ ವರ್ಷ ಮಾಡಿದಾಗ ಮುಂದಿನ ವರ್ಷ ನನ್ನ ಬೆಳವಣಿಗೆ ಆಗಲಿ, ಅಭಿವೃದ್ಧಿ ಆಗಲಿ, ನನ್ನ ಮನೆಯ ಕುಟುಂಬದವರು ಯಾವಾಗಲೂ ಏಳಿಗೆನ ಆಗಲಿ ಅಂತ ಹೇಳಿ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ತಿರೋದ್ರಿಂದ ಅಲ್ಲಿ ಲಕ್ಷ್ಮಿ ಸದಾ ನಮ್ಮ ಮನೆಯಲ್ಲಿ ಕುಳಿತುಕೊಳ್ಬೇಕಾಗಿರೋದ್ರಿಂದ ನೋಡಿ, ವರಮಹಾಲಕ್ಷ್ಮಿ ಯಾವಾಗಲೂ ನಮ್ಮ ಮನೆಯಲ್ಲೇ ಕುಳಿತಿರ್ಲಪ್ಪ, ಅವಳು ಯಾವುದೇ ಕಾರಣಕ್ಕೂ ಹೋಗಬಾರ್ದು ಅಂತ ಹೇಳ್ತಾರೆ. ನೀವು ಪ್ರಾರ್ಥನೆ ಮಾಡಿ ಪೂಜೆ ಮಾಡ್ತೀರಾ. ಅಂತಹ ಮಹಾಲಕ್ಷ್ಮಿ ನಿಮಗೆ ಭಾಗ್ಯದಾಯಕಳಾಗಿ ಬರಬೇಕು ಅಂತ ಅಂದರೆ ಆ 8 and 7 combination ಬರುವಂತಹ ದಿನ ಶುಕ್ರವಾರ 8ನೇ ತಾರೀಕು ಆಗಿರೋದ್ರಿಂದ ದಯವಿಟ್ಟು ಆ ಒಂದು ದಿನವನ್ನು ಮಾಡೋದನ್ನು ವರ್ಜಿಸಿ ಅಂತ ಕೇಳ್ತೀನಿ. ತೀರಾ ಅನಿವಾರ್ಯ ಇದೆಯಪ್ಪ, ನನ್ನ ಕೈಯಲ್ಲಿ ಆಗೋದೇ ಇಲ್ಲ ಅನ್ನೋರು ಅಟ್ಲೀಸ್ಟ್ ಲಗ್ನವನ್ನು ನೋಡಿ, ಆ ಲಗ್ನದಲ್ಲಿ ನೀವು ಮಹಾಲಕ್ಷ್ಮಿಯನ್ನು ಕೂರಿಸೋದನ್ನು ಮಾಡಿ. ಯಾಕೆಂದರೆ ಲಗ್ನ ಯಾಕೆ ಇಂಪಾರ್ಟೆಂಟು, ಯಾಕೆ ಲಗ್ನದಲ್ಲೇ ಆ ಲಗ್ನದಲ್ಲೇ ಮಾಡಬೇಕು ಅಂತ ಅಂದರೆ, ಯಾವ ಗ್ರಹಗಳು ಎಲ್ಲೆಲ್ಲಿ ಸ್ಥಿತರಾಗಿರ್ತಾರಲ್ಲ ಆ ಸ್ಥಿತರಾದಂತಹ ಲಗ್ನದಲ್ಲಿ ನೀವು ಕೂರಿಸೋದ್ರಿಂದ ಅಷ್ಟು ನವಗ್ರಹಗಳು ನಿಮಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡ್ತಾ ಹೋಗ್ತಿರ್ತಾರೆ. ಹಾಗಾಗಿ ಲಗ್ನ ಇಂಪಾರ್ಟೆಂಟು. ಲಗ್ನ ಯಾವುದಕ್ಕಿಲ್ಲ, ಹುಟ್ಟಿದಂತಹ ವ್ಯಕ್ತಿಯ ಜಾತಕದಲ್ಲಿ ಲಗ್ನ ನಿರ್ಧಾರ ಆಗುತ್ತೆ, ಮದುವೆಯ ಸಮಯದಲ್ಲಿ ಲಗ್ನ ನಿರ್ಧಾರ ಆಗುತ್ತೆ, ಮಗು ದೊಡ್ಡಳಾದಾಗ ಆ ಸಮಯದಲ್ಲೂ ಕೂಡ ಲಗ್ನ ನಿರ್ಧಾರವಾಗುತ್ತೆ. ತದನಂತರಗಳಲ್ಲಿ ಮದುವೆಗೆ ಪ್ರಶಸ್ತವಾಗಿ ಬೇಕಾಗಿರುವಂಥ ಲಗ್ನ ನಾವು ನೋಡೋದ್ರಿಂದ ಆ ಲಗ್ನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೀಗೆ ಲಗ್ನವನ್ನು ನೋಡೋದ್ರಿಂದ ನಾವು ಕೂರಿಸುವಂತಹ ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಲಗ್ನವನ್ನು ನೋಡಬೇಕಾಗತ್ತೆ. ಎಲ್ಲರೂ ಯಾವುದೋ ಒಂದು ಬ್ರಾಹ್ಮಿ ಮುಹೂರ್ತ ಅಂತ ಮಾಡ್ತೀರಿ, ಖಂಡಿತ ಮಾಡಿ, ತುಂಬ ಒಳ್ಳೆಯದೇ ಬ್ರಾಹ್ಮಿ ಮುಹೂರ್ತ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅಲ್ಲೂ ಕೂಡ ಲಗ್ನ ಇಂಪಾರ್ಟೆಂಟ್ ಆಗೋದ್ರಿಂದ ಆ ಲಗ್ನದಲ್ಲಿ ನೀವು ಕೂರಿಸೋದ್ರಿಂದ ಲಗ್ನದಲ್ಲಿರುವ ಗ್ರಹಗಳು ಯಾವ ರೀತಿಯಲ್ಲಿ ಸ್ಥಿತರಾಗಿರ್ತಾರೆ ಅನ್ನೋದನ್ನು ನಾವು ನೋಡ್ತಾ ಹೋಗ್ಬೋದು. ನೋಡಿ, ಬೆಳಗಿನ ಜಾವ 3 ಗಂಟೆಯಿಂದ 3:50 ಒಳಗಡೆ ನೀವು ಮಾಡಬೇಕಾಗತ್ತೆ. ಯಾಕಂದರೆ ಬೆಳಗಿನ ಜಾವ 3ರಿಂದ 3:55 ಒಳಗಡೆ ಮಾಡೋದ್ರಿಂದ ಮಿಥುನ ಲಗ್ನದಲ್ಲಿ ನೀವು ಕೂರಿಸೋದ್ರಿಂದ ಏನಾಗ್ತಾ ಹೋಗುತ್ತೆ ಅಂದರೆ, ಲಗ್ನದಲ್ಲೇ ಗುರು ಶುಕ್ರ ಇರೋದ್ರಿಂದ ಹೇಳಿ ಪಂಚಮಾಧಿಪತಿಯಾದಂತಹ ಶುಕ್ರ ಹಾಗೂ ಸಪ್ತಮಾಧಿಪತಿಯಾದಂತಹ ಗುರು ಹಾಗೆ 10ನೇ ಮನೆ ಅಧಿಪತಿಯಾದಂತಹ ಗುರು ಲಗ್ನದಲ್ಲೇ ಸ್ಥಿತರಾಗಿರೋದ್ರಿಂದ ನಿಮಗೆ ಬಹಳ ಶುಭ ಕಾರ್ಯಗಳನ್ನು ಉಂಟು ಮಾಡ್ತಾ ಹೋಗ್ತಾನೆ. ಯಾಕೆಂದರೆ ಗುರು ಶುಕ್ರ ಕಾಂಬಿನೇಷನ್ ಅಂದರೆ ಏನು ಹೇಳ್ತೀವಿ, ಈ ಕಡೆ ಅಸುರ ಗುರು, ಈ ಕಡೆ ಸುರಗುರು ಇಬ್ಬರೂ ಒಟ್ಟಿಗೆ ಕೂತಿರ್ತಾರೆ.
ಒಳ್ಳೆಯದನ್ನು ಕೊಡೋನು ಅವನೇ, ಕೆಟ್ಟದನ್ನು ಕೊಡೋನು ಅವರೇ. ಅದೇ ಗುರು ಮಾತ್ರ ಒಳ್ಳೆಯದನ್ನೇ ಕೊಡ್ತಾ ಹೋಗೋದು. ಶುಕ್ರ ಎರಡನ್ನೂ ಕೊಡ್ಬೋದು, ಒಳ್ಳೆಯದನ್ನು ಕೊಡ್ಬೋದು, ಕೆಟ್ಟದನ್ನು ಕೊಡ್ಬೋದು. ಹಾಗೆ ಅಸುರಗುರು ಮತ್ತು ಸುರಗುರು ಆದಂತಹ ಇಬ್ಬರ ಒಂದು ಗುರುಗಳ ಸಮ್ಮಿಲನ ಅಲ್ಲಿರೋದ್ರಿಂದ ಮಿಥುನ ಲಗ್ನದಲ್ಲಿ ಖಂಡಿತ ನೀವು ಮಾಡುವಂತಹ ಒಂದು ಪೂಜಾ ಫಲ ಕೈ ಹಿಡಿತಾ ಹೋಗುತ್ತೆ. ಅದೇ ರೀತಿ ಧನಸ್ಥಾನಾಧಿಪತಿಯಾದಂತಹ ಚಂದ್ರ 11ನೇ ಮನೆಯಲ್ಲಿ ಕುಳಿತುಕೊಳ್ಳೋದ್ರಿಂದ ಮಿಥುನ ಲಗ್ನಕ್ಕೆ ಲಾಭಾಂಶವನ್ನು ಯಥೇಚ್ಛವಾಗಿ ತಂದುಕೊಡ್ತಾ ಹೋಗ್ತಾನೆ. ಇದೇ ರೀತಿ ರವಿ ಬುಧಾದಿತ್ಯ ಯೋಗ ಅಂತ ಏನು ಕರಿತೀವಿ, ಎರಡನೇ ಮನೆಯಲ್ಲಿ ಮಿಥುನ ಲಗ್ನದಿಂದ ಎರಡನೇ ಮನೆಯಲ್ಲಿ ನಡೆಯೋದ್ರಿಂದ ಕೂಡ ನಾವು ವಾಕ್ಚಾತ್ಯ ಲಗ್ನಾಧಿಪತಿ ಮತ್ತು ಚತುರ್ಥಾಧಿಪತಿ ಆದಂತಹ ವಾಕ್ಚಾತುರ್ಯದಲ್ಲಿ ಕುಳಿತುಕೊಳ್ಳೋದ್ರಿಂದ ನೀವು ಮಾತಿನಲ್ಲೇ ಬಿಸ್ನೆಸ್ ಮಾಡುವಂಥವ್ರು, ವ್ಯವಹಾರಗಳನ್ನ ಮಾಡುವಂಥವ್ರು. ಧನಸ್ಥಾನದಲ್ಲಿ ಯಾವಾಗ ರವಿ ಮತ್ತು ಬುಧ ಕುಳಿತುಕೊಳ್ತಾನಲ್ಲ, ಆಗ ನೀವು ಬುದ್ಧಿವಂತಿಕೆಯಿಂದ ಒಂದು ಅರ್ನ್ ಪ್ರೋಸೆಸ್ ಮಾಡುವಂಥದ್ದು. ಲಕ್ಷ್ಮೀ ಪ್ರಧಾನವಾಗಿರುವಂತಹ ಬುಧ ರವಿ ಬುಧಾದಿತ್ಯ ಯೋಗ ಅಂದ್ರೇ ಹಾಗೆ, ಏನು ಅಂತಂದರೆ ಯೋಗಗಳನ್ನು ತಂದ್ಕೊಡುವಂತಹ ಒಂದು ಸಮಯದಲ್ಲಿ ನೀವು ಮಿಥುನ ಲಗ್ನದಲ್ಲಿ ಆ ಒಂದು ಲಕ್ಷ್ಮಿ ಕಳಸವನ್ನು ಕೂರಿಸೋದ್ರಿಂದ, ಪೂಜೆಗಳನ್ನು ಮಾಡೋದ್ರಿಂದ ಸತತವಾಗಿ ನಿಮ್ಗೆ ಒಳ್ಳೆಯದಾಗತ್ತೆ. ಈ ಒಂದು ಲಗ್ನದಲ್ಲಿ ನಾನು ಇಷ್ಟೇ ಹೇಳೋದು ವೀಕ್ಷಕರೇ, ಈ ಲಗ್ನ ಹೇಳ್ತಾನಲ್ಲ, ಈ ಲಗ್ನದಲ್ಲಿ ದಯವಿಟ್ಟು ಕೂರಿಸಿ ನೋಡಿ. ಮುಂದಿನ ದಿನಗಳಲ್ಲೇ ನೀವೇ ನನಗೊಂದು ಕಾಮೆಂಟ್ ಮಾಡ್ತಾ ಹೋಗ್ತಾ ಇರಾ. ಯಾಕೆಂದರೆ ಯಾವಾಗ ಈ ಲಗ್ನದಲ್ಲಿ ಕುಳಿತು ನೀವು ಶುಭ ಫಲಗಳನ್ನು ನೋಡ್ತೀರಲ್ಲ, ಆಗ ನಿಮ್ಗೆ ಅದ್ರ ಬಗ್ಗೆ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ಖಂಡಿತ ಮಿಥುನ ಲಗ್ನದಲ್ಲಿ ಮಾಡಿ. ಬೆಳಗಿನ ಜಾವ 3 ಗಂಟೆಯಿಂದ 3:50ರವರೆಗೂ ಮಾತ್ರ ನಿಮಗೆ ಅವಕಾಶ ಇರುತ್ತೆ. ಹಾಗಾಗಿ ನೀವು ಅವತ್ತೊಂದಿನ ನಿದ್ದೆ ಮಾಡದೇ ಇರೋ ಪರವಾಗಿಲ್ಲ ವೀಕ್ಷಕರೇ, ಎಲ್ಲ ವ್ಯವಸ್ಥೆಗಳನ್ನು ಮಾಡಿಟ್ಕೊಳ್ಳಿ. ಎಲ್ಲ ಸಕಲ ವ್ಯವಸ್ಥೆಯನ್ನು ಕಳಸ ಹೇಗೆಲ್ಲ ಮಾಡಬೇಕು ಅಂತ ಹೇಳಿ ರೆಡಿ ಇಟ್ಕೊಂಡು ಆ ಟೈಮಲ್ಲಿ ಕಳಸವನ್ನು ಕೂರಿಸಿ ತುಪ್ಪ ಒಂದು ದೀಪವನ್ನು ಹಚ್ಚಿ, ಆಮೇಲೆ ಬೇಕಾದ್ರೆ ಪ್ರಸಾದ ಏನು ಇಡಬೇಕು ಅದನ್ನು ಹಿಡಿ. ಆದರೆ ಆ ಸಮಯದಲ್ಲಿ ನೀವು ಕಳಸವನ್ನು ರೆಡಿ ಮಾಡ್ಕೊಂಡು ಇಟ್ಬಿಟ್ಟು ದೀಪವನ್ನು ಹಚ್ಚಿಬಿಟ್ರೆ ಮುಗ್ದೋಯ್ತು. ತಾಯಿ ಮಹಾಲಕ್ಷ್ಮಿ ಆ ಕಳಸದಲ್ಲಿ ಬಂದು ಕುಳಿತುಕೊಳ್ತಾಳೆ. ತದನಂತರದಲ್ಲಿ 3ರಿಂದ ನಮ್ಗೆ ಆಗದೇ ಇಲ್ಲಪ್ಪ, ಕಷ್ಟ ಆಗತ್ತೆ ಅನ್ನೋರು ಕೂಡ ಮಧ್ಯಾಹ್ನದ ಮೇಲೆ, ಶುಕ್ರವಾರ ಆಗಿರೋದ್ರಿಂದ ನಿಮಗೆ ರಾಹುಗಾಲ ಇರುತ್ತೆ, ಗೊತ್ತಿರುತ್ತೆ. 10:30ರಿಂದ 12:20ವರೆಗೂ ನಿಮಗೆ ರಾಹುಗಾಲ ಇರುತ್ತೆ. ಸೊ 12:30ವರೆಗೂ ರಾಹುಗಾಲ ಇರೋದ್ರಿಂದ 12:30ಯ ನಂತರ 12:30ಯಿಂದ 12:50ವರೆಗೂ ಸಮಯಾವಕಾಶ ಎಲ್ಲ ಒಂದು 20 ನಿಮಿಷ ನಿಮಗೆ ಟೈಮ್ ಇರುತ್ತೆ ಅಷ್ಟೇ. ಆ ಮಧ್ಯಾಹ್ನದ ಒಂದು 12:30ರಿಂದ 12:50ರ ಒಳಗಡೆ ನೀವು ಆ ಒಂದು ಕಳಸವನ್ನು ಕೂರಿಸಿ ದೀಪವನ್ನು ಹಚ್ಚಬೇಕಾಗತ್ತೆ. ಅದು ತುಲಾ ಲಗ್ನವಾಗಿ ಬರೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ನ ನೋಡ್ತಾ ಹೋಗ್ತೀರಿ. ಯಾಕೆಂದರೆ ಇದು ಬೆಳಗಿನ ಜಾವ ಮಾಡಿರ್ತೀರಿ, ಬೆಳಗಿನ ಜಾವ ಮಾಡೋದು ಸೂಕ್ತವಾಗಿರುತ್ತೆ. ಹಾಗೆ ತುಲಾ ಲಗ್ನದಲ್ಲಿ ಮಾಡೋದು ಕೂಡ ತುಂಬ ಪ್ರಶಸ್ತವಾಗಿರುತ್ತೆ. ಯಾಕೆಂದರೆ ಲಗ್ನಾಧಿಪತಿ ಲಾರ್ಡ್ ಏನಂತ ಕರಿತೀವಿ, ಅವನು ಭಾಗ್ಯಾಧಿಪತಿಯಾಗಿರೋದ್ರಿಂದ, ಜೊತೆಗೆ ಗುರುವಿನ ಜೊತೆ ಸಮ್ಮಿಲನದಲ್ಲಿರೋದ್ರಿಂದ 9ನೇ ಮನೆಯ ಶುಕ್ರ ಭಾಗ್ಯವನ್ನು ತಂದ್ಕೊಡೋ ಅಂತನೋ. 10ನೇ ಮನೆಯಲ್ಲಿ ರವಿ ಬುಧ ಇದ್ದಾರೆ. 10ನೇ ಮನೆಯಲ್ಲಿ ಭಾಗ್ಯಾಧಿಪತಿಯಾದಂತಹ ಬುಧ 10ನೇ ಮನೆಗೆ ಬರೋದ್ರಿಂದ, ಹಾಗೆ 10ನೇ ಮನೆ ಅಧಿಪತಿಯಾದಂತಹ ಚಂದ್ರ ಸಪ್ತಮದಲ್ಲಿ ಇರೋದ್ರಿಂದ ಖಂಡಿತ ನಿಮಗೆ ಶುಭ ಫಲಗಳನ್ನು ಕೊಡ್ತಾ ಹೋಗ್ತಾನೆ. ಹಾಗಾಗಿ ಏನು ನೀವು ಪೂಜೆಯನ್ನು ಮಾಡೋದಕ್ಕೆ ಹೊರಟಿದ್ದೀರೋ ಈ ಮಿಥುನ ಲಗ್ನ ಮತ್ತು ತುಲಾ ಲಗ್ನದಲ್ಲಿ ಲಕ್ಷ್ಮಿಯನ್ನು ಕೂರಿಸಿ ನಿಮಗೆ ಏನು ಆಸೆ ಆಕಾಂಕ್ಷೆಗಳಿದೆಯೋ ಅದನ್ನೆಲ್ಲ ಬೇಡ್ತಾ ಹೋಗ್ಬೋದು. ನನಗೆ ಹೇಳ್ದೆ 8ನೇ ತಾರೀಕು ಅನಿವಾರ್ಯ ಇದ್ದರೆ ಮಾತ್ರ ಈ ಲಗ್ನ ಹೇಳಿದ್ದೀನಿ. ಆದರೆ 15ನೇ ತಾರೀಕಲ್ಲಿ ಬರುವಂತಹ ಒಂದು ವರಮಹಾಲಕ್ಷ್ಮಿ ಹಬ್ಬ ತುಂಬ ಸೂಕ್ತವಾಗಿದೆ, ಪ್ರಶಸ್ತವಾಗಿದೆ, ತುಂಬ ಪ್ರಧಾನವಾಗಿ ಕೂಡ ಇದೆ. ಯಾಕೆಂದರೆ 15 ಅನ್ನೋದೇ ಕೂಡ ಶುಕ್ರ ಸಂಬಂಧಪಟ್ಟಂತಹ ಒಂದು ನಂಬರ್ 6 ಅಂತ ಹೇಳ್ತೀವಿ. ಹಾಗಾಗಿ ಆ 6ನೇ ತಾರೀಕು ಶುಕ್ರವಾರ ದಿನ, ಅದು ಕೂಡ ಶುಕ್ರವಾರ ಆಗಿರೋದ್ರಿಂದ ಆ ಒಂದು ದಿನಾಂಕವನ್ನು ಕೂಡಿದಾಗ 6/8/2025 ಕೂಡಿದಾಗ ನಿಮಗೆ 5ನೇ ಅಂದರೆ 6 and 5 combination ಬರೋದ್ರಿಂದ ಅಲ್ಲಿ ಲಕ್ಷ್ಮಿ ಅಲ್ಲಿ ಬುಧ ಅಂತ ಕರೆದಾಗ ಲಕ್ಷ್ಮೀನಾರಾಯಣ ಯೋಗ ಅಂತ ಕರಿತೀವಿ. ಯಾರ ಜಾತಕದಲ್ಲಿ ಶುಕ್ರ ಮತ್ತು ಬುಧ ಒಟ್ಟಿಗೆ ಇರ್ತಾನೋ ಆ ಒಂದು ಜಾತಕದ ವ್ಯಕ್ತಿಗೆ ಲಕ್ಷ್ಮೀನಾರಾಯಣ ಯೋಗ ಇರ್ತದೆ. ಅದೇ ರೀತಿ ನಾವು ಈ ದಿನಾಂಕದಲ್ಲಿ ಅಂದರೆ 15/8/2025ನೇ ದಿನಾಂಕದಲ್ಲಿ ನಾವು ಹಬ್ಬವನ್ನು ಮಾಡಿದಾಗ ಆ ಲಕ್ಷ್ಮೀನಾರಾಯಣ ಯೋಗವನ್ನು ನಮ್ಮ ಪಡ್ಕೊಳ್ತೀವಿ. ಸೂಕ್ತವಾದ ಒಂದು ದಿನಾಂಕ ಅದಾಗಿರುತ್ತೆ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾರೆಲ್ಲ ಈ ಒಂದು ದಿನಾಂಕದಲ್ಲಿ ಮಾಡಿರ್ತೀರಾ ನೋಡಿ, ನೀವು ಅಂದ್ಕೊಂಡಂತಹ ಒಂದು ಆಸೆ ಆಕಾಂಕ್ಷೆಗಳು ಈಡೇರಲಿಲ್ಲ ಅಂತ ಅಂದರೆ ಮುಂದಿನ ಒಂದು ದಿನಗಳಲ್ಲಿ ನೀವು ಕಾಮೆಂಟ್ ಮಾಡ್ತಾ ಹೋಗ್ಬೋದು ವೀಕ್ಷಕರೇ. ಖಂಡಿತ ಈ ದಿನಗಳಲ್ಲಿ ಮಾಡ್ತಾ ಹೋಗಿ, ಲಕ್ಷ್ಮಿ ಖಂಡಿತ ನಿಮಗೆ ಒಲಿತಾಳೆ. ಯಾರೆಲ್ಲ ಮನೆ ಕಟ್ಟಬೇಕು ಅಂತಿದ್ದೀರಿ, ಯಾರೆಲ್ಲ ಅಟ್ಲೀಸ್ಟ್ ನಾನೊಂದು 500 ಗ್ರಾಮ್ ಗೋಲ್ಡಾರ ಪರ್ಚೇಸ್ ಮಾಡಬೇಕಪ್ಪ, ಒಂದು 100 ಗ್ರಾಮಾರ ಪರ್ಚೇಸ್ ಮಾಡಬೇಕು ನನ್ನ ಮನೇಲಿ ಅಂತ ಹೇಳಿ ಇಷ್ಟಪಡ್ತಾ ಇರೋರಾಗಿರ್ಬೋದು, ಮನೆಯಲ್ಲಿ ಮದುವೆ ಕಾರ್ಯಗಳಿರ್ಬೋದು, ಶುಭ ಕಾರ್ಯಗಳೇನೇ ಇರ್ಬೋದು, ಯಾರೆಲ್ಲ ಪ್ರಮೋಷನ್ ಇಷ್ಟಪಡ್ತಿದ್ದೀರಿ, ಪ್ರತಿಯೊಂದು ಸಂಕಲ್ಪ ಅನ್ನೋದಿರುತ್ತೆ. ನೀವು ಲಕ್ಷ್ಮಿಯನ್ನು ಕೂರಿಸಿದಾಗ ನೀವು ಏನು ಸಂಕಲ್ಪ ಮಾಡ್ತೀರೋ ಆಗ ಅವಳು ನಿಮಗೆ ತಥಾಸ್ತು ಅಂತಾಳೆ. ನೋಡಿ, ಸಂಕಲ್ಪ ಅಂತಂದರೆ ಏನು? ನಾವು ಪ್ರಾರ್ಥನೆ ಮಾಡೋದು ತಾಯಿಗೆ. ನಾವೇನು ಇಲ್ಲದೆ ಸುಮ್ಮನೆ ದುಪ್ಪು ದೀಪ ಹಚ್ಬಿಟ್ಬಿಟ್ಬಿಟ್ರೆ ಆಗೋದಿಲ್ಲ ವೀಕ್ಷಕರೇ. ನಾವು ಏನು ಕೇಳಬೇಕು ಅಂದ್ಕೊಂಡಿದ್ದೀವೋ ಅದನ್ನು ಬಾಯ್ಬಿಟ್ಟು ನಾವು ಅಮ್ಮನ ಹತ್ರ ಕೇಳಿದಾಗ ಅವಳು ತಥಾಸ್ತು ರೂಪದಲ್ಲೇ ಇರೋದ್ರಿಂದ ನಿಮಗೆ ತಥಾಸ್ತು ಅಂತಾಳೆ. ಮಗು ಅತ್ತಾಗಲೇ ತಾಯಿ ಹಾಲು ಕೊಡೋದು ಅಲ್ವಾ? ನಾವು ಆ ತಾಯಿಯನ್ನು ಬೇಡದಾಗಲೇ ಆ ಬೇಡಿಕೆಯ ಒಂದು ವರವನ್ನು ಪ್ರದಾಯಿಸುವಂತಹ ವರಮಹಾಲಕ್ಷ್ಮಿ ನಿಮಗೆ ಒಳ್ಳೆಯದನ್ನು ಮಾಡ್ತಾ ಹೋಗ್ತಾಳೆ. ಹಾಗಾಗಿ 15ನೇ ತಾರೀಕು 8ನೇ ತಿಂಗಳಲ್ಲಿ ಬರುವಂತಹ ಒಂದು ದಿನಾಂಕದಲ್ಲಿ ನೀವು ಅಂದರೆ ಲಕ್ಷ್ಮೀನಾರಾಯಣ ಯೋಗದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆಯ ಫಲಗಳನ್ನು ನೋಡ್ತೀರಿ. ಜೊತೆಗೆ ಆ ದಿನ ಭರಣಿ ನಕ್ಷತ್ರನೇ ಇರೋದ್ರಿಂದ, ಭರಣಿ ಯಾರಿಗೆ ಅಧಿಪತಿ? ಶುಕ್ರ ಅಧಿಪತಿ. ನೋಡಿ, ಭರಣಿ ನಕ್ಷತ್ರ ದಿನಾಂಕ 15 ಅಂದರೆ 6, ಅದು ಕೂಡ ಶುಕ್ರ ಅಧಿಪತಿ. ಆ ಒಂದು ವಾರ ಅಂತ ಏನು ಕರಿತೀವಿ ಅದು ಕೂಡ ಶುಕ್ರಾಧಿಪತಿ. ಈ ಥರ ಶುಕ್ರಾಂಶವನ್ನು ಉಳ್ಳವಂತಹ ಲಕ್ಷ್ಮಿಯನ್ನು ನಾವು ಪ್ರಾರ್ಥನೆ ಮಾಡೋದ್ರಿಂದ ನಮಗೆ ರಿಸಲ್ಟ್ ಕೊಡದೇ ಇರ್ತಾಳೆ ತಾಯಿ, ಖಂಡಿತ ಕೊಟ್ಟೆ ಕೊಡ್ತಾಳೆ ವೀಕ್ಷಕರೇ. ದಯವಿಟ್ಟು 15ನೇ ತಾರೀಕು ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿದ್ರು ಅದು 8ನೇ ತಾರೀಕಿಂದ ಮುಂದೂಡಿ ಮುಂದಿನ ಒಂದು ವಾರದಲ್ಲಿ ಮಾಡಿ. ತುಂಬ ಶುಭ ಫಲಗಳನ್ನು ತಂದುಕೊಡುವಂತಹ ಒಂದು ಟೈಮ್ ಆಗಿರೋದ್ರಿಂದ, ನೀವು ಕೇಳಿದ್ದನ್ನೆಲ್ಲ ತಥಾಸ್ತು ಅನ್ನುವಂತಹ ಗಳಿಗೆ ಅದಾಗಿರೋದ್ರಿಂದ ದಯವಿಟ್ಟು 15ನೇ ತಾರೀಕಲ್ಲಿ ಮಾಡಿ ಅಂತ ಈ ಒಂದು ಚಾನಲಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಯಾವ ಟೈಮಲ್ಲಿ ನಾವು ಕೂರಿಸ್ಬೇಕು ಅಂತ ಅಂದರೆ ಯಾವುದೇ ಟೈಮು ಅಂದರೆ ನಾವು ಏನು ಹೇಳ್ತಾ ಇದ್ದೀವಿ, 3 ಗಂಟೆಯಿಂದ ಬೆಳಗಿನ ಜಾವ 3ರಿಂದ 3:50ರವರೆಗೂ ಮಿಥುನ ಲಗ್ನದಲ್ಲಿ ಮಾಡೋದ್ರಿಂದ ತುಂಬ ಶುಭ ಫಲಗಳನ್ನು ನೋಡ್ತಾ ಹೋಗ್ತಿದ್ದೀರಿ. ಹೇಳ್ದೆ ನಾನು, ಮಿಥುನ ಲಗ್ನದಲ್ಲಿ ಯಾರೆಲ್ಲ ಕುಳಿತಿದ್ದಾರೆ ಅಂತ. ಗುರು ಶುಕ್ರ ಕುಳಿತಿದ್ದಾನೆ, ಎರಡನೇ ಮನೆಯಲ್ಲಿ ರವಿ ಬುಧ ಇದ್ದಾರೆ, 11ನೇ ಮನೆಯಲ್ಲಿ ಚಂದ್ರ ಇದ್ದಾರೆ, ಇನ್ನೇನು ಬೇಕು, 10ನೇ ಮನೆಯಲ್ಲಿ ಶನಿ ಕುಳಿತಿದ್ದಾರೆ. ಇನ್ನು ಒಳ್ಳೆಯ ಫಲಗಳನ್ನು ಕೊಡುವಂತಹ ಗ್ರಹಗಳು ಸ್ಥಿತರಾಗಿರೋದ್ರಿಂದ ಆ ಒಂದು ಪ್ಲೇಸ್ಮೆಂಟ್ ಅಂತ ಕೇಳ್ತೀವಿ ನೋಡಿ. ನಾವು ನಮ್ಮ ಮನೆಗಳಲ್ಲಾಗಿರ್ಬೋದು, ನಾವು ಆಫೀಸ್ಗಳಲ್ಲೇ ಆಗಿರ್ಬೋದು, ಒಂದು ಜಾಗ ಅಂತ ಇರುತ್ತೆ. ಒಳ್ಳೆ ಪ್ಲೇಸ್ಮೆಂಟಲ್ಲಿ ಕುಳಿತಾಗ ನಮ್ಗೆ ಎಷ್ಟು ಖುಷಿ ಆಗುತ್ತಲ್ಲ, ಅದೇ ರೀತಿ ಗ್ರಹಗಳು ಒಳ್ಳೊಳ್ಳೆ ಒಂದು ಫಲ, ಒಂದೊಂದು ಗ್ರಹಗಳು ಸ್ಥಿತರಾಗಿರೋದ್ರಿಂದ ತನ್ನ ತನ್ನ ಮನೆಗಳಲ್ಲಿ ಸ್ಥಿತರಾಗಿ ಈ ರೀತಿ ಫಲಾನುಫಲಗಳನ್ನು ಕೊಡೋದ್ರಿಂದ ಲಗ್ನಕ್ಕೆ ರವಿ ಬುಧಾದಿತ್ಯ ಯೋಗ ಅಂತ ಕರಿತೀವಿ. ಜೊತೆಗೆ ಲಗ್ನದಲ್ಲೇ ಗುರು ಶುಕ್ರ ಇದ್ದಾನೆ, 11ನೇ ಮನೆ ಚಂದ್ರ, 10ನೇ ಮನೆ ಶನಿ, ಸಖತ್ ರಿಸಲ್ಟನ್ನು ಕೊಡುವಂಥದ್ದು ಮಿಥುನ ಲಗ್ನ. ಅದೇ ರೀತಿ ಟೈಮ್ ಇಲ್ಲ ಅನ್ನೋರು ಕೂಡ ಮಧ್ಯಾಹ್ನ ಒಂದು 12 ಸಮಯ ಇರ್ತದೆ ನಿಮಗೆ. ಸೊ ಮಧ್ಯಾಹ್ನ ಒಂದು ನಿಮಗೆ 12:30 ನಂತರ ಒಂದು 12:50 ಒಳಗಡೆ, ಅಂದರೆ 15 ನಿಮಿಷ ನಿಮಗೆ ಟೈಮ್ ಇರುತ್ತೆ. ಅಷ್ಟು ಒಳಗಡೆ 15-20 ನಿಮಿಷ ಒಳಗಡೆ ನೀವು ಕಳಸವನ್ನು ಕೂರಿಸಿ ಒಂದು ತುಪ್ಪ ದೀಪವನ್ನು ಹಚ್ಚಿಬಿಡಿ. ಅಂದರೆ ಎಲ್ಲವೂ ರೆಡಿ ಇಟ್ಕೊಳ್ಳಿ. ಕಳಸವನ್ನು ಇಡಬೇಕಾದ್ರೆ ತಾಯಿ ಮಹಾಲಕ್ಷ್ಮಿಗೆ ಆ ಒಂದು ಪ್ರಾರ್ಥನೆ ಸಮೇತವಾಗಿ ಏನಿರುತ್ತೋ ಅದನ್ನೆಲ್ಲ ರೆಡಿ ಇಟ್ಕೊಂಡು ತುಪ್ಪ ದೀಪ ಹಚ್ಚಿ ತದನಂತರಗಳಲ್ಲಿ ಬೇಕಾದ್ರೆ ನೀವು ದೇವರಿಗೆ ಪ್ರಸಾದವನ್ನು ಇಟ್ಕೋಬೇಕಾಗತ್ತೆ. ಇಂಥ ಟೈಮಲ್ಲಿ ಲಗ್ನದಲ್ಲಿ ಕೂರಿಸಿ ನಾವು ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಖಂಡಿತ ಒಳ್ಳೆ ಫಲಗಳನ್ನು ಕೊಡ್ತಾ ಹೋಗ್ತಾನೆ. ಅದೇ ರೀತಿ ಕಳಸದಲ್ಲಿ ಏನು ಹಾಕಬೇಕು, ಏನು ಇಡಬೇಕು ಅನ್ನೋದನ್ನು ಕೆಲವ್ರಿಗೆ ಗೊತ್ತಿರಲ್ಲ. ನೋಡಿ, ಕಳಸದ ಒಳಗಡೆ ಕೆಲವು ಲಕ್ಷ್ಮೀ ಸಂಭೂತವಾಗಿರುವಂಥ ಅಂಶಗಳನ್ನ ಹಾಕ್ಬೇಕಾಗತ್ತೆ ವೀಕ್ಷಕರೇ. ತಾಮ್ರದ ಒಂದು ಕೊಡಪಾನವೇ ಆಗಿರ್ಬೋದು, ಅಥವಾ ಹಿತ್ತಾಳೆಯ ಒಂದು ಕೊಡಪಾನವೇ ಆಗಿರ್ಬೋದು, ಅಥವಾ ತಾಮ್ರದ ಬಿಂದಿಗೆ ಆಗಿರ್ಬೋದು, ಬೆಳ್ಳಿ ಬಿಂದಿಗೆ ಆಗಿರ್ಬೋದು, ಚಿನ್ನದ ಬಿಂದಿಗೆ ಅನುಕೂಲ ಇರೋರು ಆಗಿರ್ಬೋದು. ಅವರವರ ಶಕ್ತಿಯ ಅನುಸಾರವಾಗಿ ಇದನ್ನು ಮಾಡ್ತಾ ಹೋಗಿ. ಆದರೆ ಕಳಸದ ಒಳಗಡೆ ಏನೆಲ್ಲ ಹಾಕಬೇಕು ಅಂದಾಗ ಒಂದು 6 ಕವಡೆಯನ್ನು ಹಾಕುವಂಥದ್ದು. ಹಾಗೆ ಈ ರೀತಿ ಅಂದರೆ ಬಿಳಿ ಮತ್ತು ಹಳದಿ ಮಿಶ್ರಿತವಾಗಿರುವಂಥ ಒಂದು ಕವಡೆಯನ್ನು 6 ಕವಡೆ, ಈ ರೀತಿ 6 ಗೋಮತಿ ಚಕ್ರ. ಅದೇ ರೀತಿ ಇದು ಏಕಾಕ್ಷಿ ನಾರಿಯಲ್ ಅಂತ ಕರಿತೀವಿ. ಇದು ಎಲ್ಲ ಗ್ರಂಥಿಗೆ ಶಾಪಲ್ಲೂ ಸಿಗುತ್ತೆ. ಇದನ್ನು ಕೂಡ ಒಂದು ಹಾಕ್ಬೇಕಾಗತ್ತೆ. ಆದರೆ ಗೋಮತಿ ಚಕ್ರ ಹಾರ ಹಾಕ್ಕೊಳ್ಳಿ. ಅದೇ ರೀತಿ ನಾನು ಏನು ಹೇಳ್ದೆ ಅಲ್ಲ, ಇದು ಕವಡೆ ಹೇಳಿದ್ನಲ್ಲ ಅಲ್ಲ, ವೈಟು ಬಿಳಿ ಮತ್ತು ಹಳದಿ ಮಿಶ್ರಿತ ಬಣ್ಣವಾಗಿರುವಂತಹ ಒಂದು ಕವಡೆ ಹಾರ ಹಾಕ್ಕೊಳ್ಳಿ. ಅದೇ ರೀತಿ ಬಟ್ಲಡಿಕೆ ಅಂತ ಏನು ಕರಿತೀವಿ ಅದನ್ನು ಕೂಡ ಒಂದು ಹಾರ ಹಾಕ್ಕೊಳ್ಳಿ. ಹಾಗೆ ಬಿಳಿ ಅವರೆಕಾಳು ಸಿಗ್ತಾ ಹೋಗುತ್ತೆ, ಅದನ್ನು ಕೂಡ ಒಂದು ಹಾರ ಹಾಕ್ಕೊಳ್ಳಿ. ಅದರೊಳಗಡೆ ಜೊತೆಗೆ ಒಂದು ಕಾಯಿನ್ ಸಿಗುತ್ತೆ ನಿಮಗೆ, ಈ ಥರ ಹಿತ್ತಾಳೆ ಕಾಯಿನ್ ಸಿಗುತ್ತೆ ಅಥವಾ ಬ್ರಾಸಿಗೆ ಸಂಬಂಧಪಟ್ಟಂಥ ಒಂದು ಕಾಯಿನ್ ಸಿಗುತ್ತೆ. ಇನ್ನೂ ಅನುಕೂಲ ಇರೋರು ಚಿನ್ನದ ಕಾಯಿನ್ ಹಾಕ್ಬೋದು, ಬೆಳ್ಳಿ ಕಾಯಿನ ಕೂಡ ಹಾಕ್ಬೋದು. ಈ ಥರದ ಒಂದು ಲಕ್ಷ್ಮೀ ಪ್ರಧಾನವಾಗಿರುವಂಥ ಒಂದು ಕಾಯಿನ ಅದರೊಳಗಡೆ ಹಾಕೋದು. ಹಾಗೆ 5 ರೂಪಾಯಿ ಒಂದು ಕಾಯಿನು, 1 ರೂಪಾಯಿ ಒಂದು ಕಾಯಿನು, ಗೋಲ್ಡ್ ಕಾಯಿನೇ ಆಗಿರಬೇಕು, ಅದನ್ನು ಅದರೊಳಗಡೆ ಹಾಕಿ. ಇಷ್ಟನ್ನು ಹಾಕಿ ನಾನು ಹೇಳಿದೆ ಆಲ್ರೆಡಿ ನಿಮಗೆ, 6 ಅವರೆಕಾಳು ತಂದು ಹಾಕಿ, ಕವಡೆ ಅದರೊಳಗಡೆ ಹಾಕಿ, ಹಾಗೆ 6 ಏಲಕ್ಕಿ ಹಾಕಿ, ಗೋಡಂಬಿ, ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಏನಿದೆ ಅದು ಎಲ್ಲವೂ ಕೂಡ 6 6 ಅಂತ ಹೇಳಿಸ್ಕೊಂಡು ಆ 6 ಬರುವ ರೀತಿ ಇಷ್ಟೆಲ್ಲ ಹಾಕ್ಬಿಟ್ಟು ಗೋಮೂತ್ರ ಒಂದು ಸ್ವಲ್ಪ ಹಾಕಬೇಕಾಗತ್ತೆ. ಲೈಟಾಗಿ ಗೋಮೂತ್ರ ಹಾಕಿ, ಏಕೆಂದರೆ ಅದು ನೀವು ಮತ್ತೆ ಸೇವನೆ ಮಾಡಬೇಕಾಗಿರೋದ್ರಿಂದ ಅದು ಕೆಲವರಿಗೆ ಕುಡಿಯೋದಕ್ಕಾಗಲ್ಲ. ಗೋಮೂತ್ರ ಯಾವ್ದಾರ ಒಂದು ನದಿಯ ನೀರಿದ್ದರೆ ಆ ಜಲದ ನೀರನ್ನು ಅದರೊಳಗಡೆ ಸೇರಿಸಿ, ಇಷ್ಟೆಲ್ಲ ಸೇರಿಸಿ ಕಳಸವನ್ನು ಕೂರಿಸೋದ್ರಿಂದ ನಿಮ್ಗೆ ಏನಾಗ್ತಾ ಹೋಗುತ್ತೆ, ಒಳ್ಳೆ ರಿಸಲ್ಟನ್ನ ಬರ್ತಾ ಹೋಗುತ್ತೆ. ಹಾಗೆ ನಾನು 6 ಕಮಲದ ಮಣಿ ಹೇಳಿಲ್ಲ, 6 ಕಮಲದ ಮಣಿನೂ ಕೂಡ ನೀವು ಹಾಕಬೇಕಾಗತ್ತೆ. ನೋಡಿದ್ರಲ್ಲ, 6 ಕವಡೆ, 6 ಗೋಮತಿ ಚಕ್ರ, 6 ಕಮಲದ ಮಣಿ ಅಂತ ಸಿಗುತ್ತೆ ನಿಮಗೆ ಗ್ರಂಥಿಗೆ ಶಾಪ್ಗಳಲ್ಲಿ, ಅದನ್ನು ಕೂಡ ಹಾಕಿ. ಹಾಗೆ 6 ಬಟ್ಲಡಿಕೆ ನಿಮ್ಮ ಮನೇಲಿರುತ್ತೆ, ಡ್ರೈ ಫ್ರೂಟ್ಸ್ ಇರುತ್ತೆ, ಇದನ್ನೆಲ್ಲ ಹಾಕಿ ನೀವು ಕಳಸವನ್ನು ಕೂರಿಸೋದ್ರಿಂದ ಲಕ್ಷ್ಮಿ ಕಳಸದಲ್ಲಿ ಸ್ಥಿತಳಾಗಿರುತ್ತಾಳೆ. ಆ ಕಳಸದ ನೀರನ್ನು ಆಚೆ ಕಡೆ ಹಾಕಬೇಡಿ, ಸ್ನಾನಕ್ಕೆ ಯೂಸ್ ಮಾಡಿ. ಮನೆ ಜನ ಎಲ್ಲ ಅದನ್ನು ತೀರ್ಥವಾಗಿ ತೊಗೊಂಡಾದಮೇಲೆ ಸ್ನಾನಕ್ಕೆ ಯೂಸ್ ಮಾಡಿ. ಮನೆಯ ಮೂಲೆ ಮೂಲೆಗಳಿಗೂ ಕೂಡ ಅದನ್ನು ಸಿಂಪಡಿಸ್ತಾ ಹೋಗಿ, ಖಂಡಿತ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಈ ಒಂದು ಲಗ್ನದಲ್ಲಿ ಅಂದರೆ ಮಿಥುನ ಲಗ್ನದಲ್ಲಿ ಮತ್ತು ತುಲಾ ಲಗ್ನದಲ್ಲಿ ಕೂರಿಸೋದ್ರಿಂದ, ನಾನು ಹೇಳಿದಂಥ ಟೈಮ್ನಲ್ಲಿ ಇದನ್ನು ಕೂರಿಸೋದ್ರಿಂದ ತುಂಬ ಶುಭಪ್ರದಗಳನ್ನು ನೋಡ್ತಾ ಹೋಗ್ತೀರಿ. ಹಾಗೆ ಲಕ್ಷ್ಮಿ ಕೂರಿಸಿದಾಗ ಒಂದು ಬೀಜಾಕ್ಷರಿ ಮಂತ್ರ ಬೇಕಲ್ಲ ನೋಡಿ, ಪ್ರತಿ ದೇವತೆಗಳಿಗೂ ಕೂಡ ಒಂದು ಬೀಜಾಕ್ಷರಿ ಮಂತ್ರ ಅಂತ ಬೇಕಾಗತ್ತೆ ವೀಕ್ಷಕರೇ. ಆ ಬೀಜಾಕ್ಷರಿ ಮಂತ್ರ ಲಕ್ಷ್ಮಿಗೂ ಕೂಡ ತುಂಬ ಇಷ್ಟ. ನಾವು ಮಂತ್ರಗಳಿಂದ ಅವಳನ್ನ ಕರೆದಾಗ ಓಡೋಡಿ ಬರ್ತಾಳೆ ಅಮ್ಮ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಮಂತ್ರ ಹೇಳ್ಕೊಡ್ತೀನಿ, ಅದನ್ನು 6 ಬಾರಿ, 108 ಬಾರಿ, ಲಕ್ಷಗಳ ಗಟ್ಟಲೆನೂ ಕೂಡ ನೀವು ಅದನ್ನು ಜಪ ಮಾಡಿ ಇಟ್ಕೋಬೋದು. ಇದನ್ನು ನೀವು ಕಮಲದ ಮಣಿ ಅಂತ ಏನು ಕರೆದೇ ಅಲ್ಲ, ಆ ಕಮಲದ ಮಣಿಲಿ ಕೂಡ ಬೀಜಾಕ್ಷರಿ ಮಂತ್ರವನ್ನು ಜಪ ಮಾಡ್ತಾ ಮಾಡ್ತಾ ನೀವು ಅದನ್ನು ಧರಿಸ್ತಾನೂ ಕೂಡ ಹೋದರೆ ನಿಮ್ಮಲ್ಲಿ ಲಕ್ಷ್ಮೀ ಪ್ರಾಪ್ತಿ ಆಗ್ತಾ ಹೋಗ್ತಾಳೆ. ಆ ಒಂದು ಮಂತ್ರ ಯಾವುದು ಅಂತ ಅಂದರೆ ಓಂ ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮಿ ಪುನಃ ಮಮ ಗೃಹೆ ಆಗಚ್ಚ ಆಗಚ್ಚ ರೀಂ ನಮಃ. ಮತ್ತೊಮ್ಮೆ ಹೇಳ್ತೀನಿ, ಓಂ ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮಿ ಪುನಃ ಮಮ ಗೃಹೆ ಆಗಚ್ಚ ಆಗಚ್ಚ ರೀಂ ನಮಃ. ಅಂದರೆ ಓಂ ರೀಂ ಶ್ರೀಂ ಕ್ಲೀಂ ಅವಳಿಗೆ ಬೀಜಾಕ್ಷರಿ ಮಂತ್ರ. ಮಮ ಗೃಹೆ ಅಂದರೆ ನನ್ನ ಮನೆಗೆ ಬಾ ಅಂತ, ಮಮ ಅಂದರೆ ನಂದು, ನನ್ನ ಮನೆಗೆ ನೀನು ವಾಪಸ್ ಬಾ. ಮಮ ಗೃಹೆ ಆಗಚ್ಚ ಆಗಚ್ಚ ಅಂದರೆ ಮತ್ತೆ ಮತ್ತೆ ಬಾ ನೀನು ನನ್ನ ಮನೆಗೆ ಅಂತ ಅವಳನ್ನ ಬೀಜಾಕ್ಷರಿ ಮಂತ್ರಗಳನ್ನ ಕರೆಯೋದ್ರಿಂದ ಅವಳು ಓಡೋಡಿ ಬಂದು ನಿಮ್ಮ ಮನೆಗೆ ಬಂದು ಸೇರ್ತಾಳೆ. ಯಾವಾಗಲೂ ಲಕ್ಷ್ಮಿ ನಮ್ಮ ಮನೇಲೇ ಕುಳಿತಿರ್ಬೇಕು ಅಂತ ಅಂದರೆ ಪ್ರತಿ ಶುಕ್ರವಾರ ತುಪ್ಪದ ದೀಪ ಹಚ್ಚಿ ಇದೊಂದು ಮಂತ್ರ ಜಪಿಸ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಮತ್ತೊಮ್ಮೆ ಈ ಮಂತ್ರ ಹೇಳ್ತೀನಿ, ಓಂ ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮಿ ಪುನಃ ಮಮ ಗೃಹೆ ಆಗಚ್ಚ ಆಗಚ್ಚ ರೀಂ ನಮಃ. ಆ ರೀತಿ ಹೇಳಿ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಕರೆದು ಅವಳು ಅಲ್ಲೇ ಸ್ಥಿತಳಾಗಿ ಮಾಡಬೇಕಾಗತ್ತೆ. ನಾನು ನಿಮ್ಗೆ ಹೇಳ್ದೆ ಕೆಲವೆಲ್ಲ ವಸ್ತುಗಳನ್ನ ದೇವಿ ಮುಂದೆ ಕಳ್ಸಕ್ಕೆ ಹಾಕಬೇಕು ಅಂತ ಹೇಳಿ. ಅದೇ ರೀತಿ ಕೆಂಪು ವಸ್ತ್ರದಲ್ಲಿ ಈ ಒಂದು ಕವಡೆ ಏನಿರುತ್ತೆ ನೋಡಿ, 6 ಕವಡೆ, 6 ಗೋಮತಿ ಚಕ್ರ, 6 ಕಮಲದ ಬೀಜ, 6 ಅವರೆಕಾಳು, ಹಾಗೆ 6 ಅಡಿಕೆ ಏಲಕ್ಕಿ ಹಾರು, ಹಾಗೆ ಒಂದೊಂದು ರೂಪಾಯಿದ 6 ಕಾಯಿನೋ ಅಥವಾ 5 ರೂಪಾಯಿ ಒಂದು ಕಾಯಿನೋ ಅಥವಾ 1 ರೂಪಾಯಿ ಒಂದು ಕಾಯಿನೋ, ಈ ರೀತಿ ಅಷ್ಟೂ ಹಾಕಿ ಒಂದು ರೆಡ್ ಬಟ್ಟೆಲಿ ನೀವು ಇಟ್ಬಿಡಬೇಕು ಇದನ್ನು ಆ ದೇವಿ ಮುಂದೆ. ದೇವಿ ಮುಂದೆ ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ತೀರಾ, ಒಂದು ನಾನು ಹೇಳ್ದಂತಹ ಮಂತ್ರವನ್ನು ಜಪಿಸ್ತೀರಾ. ಅದೆಲ್ಲ ಆದಮೇಲೆ ಈ ಥರ ಒಂದು ರೆಡ್ ಬಟ್ಟೆಯಲ್ಲಿ ಗಂಟನ್ನ ಕಟ್ಟಿಬಿಟ್ಟು ನಿಮ್ಮ ಒಂದು ಕ್ಯಾಶ್ ಬಾಕ್ಸ್ ಎಲ್ಲಿದೆ ಅಲ್ಲಿ ಇಡ್ತಾ ಬನ್ನಿ. ತುಂಬ ಚೆನ್ನಾಗಿ ಫ್ಲೋ ಆಗುತ್ತೆ ವೀಕ್ಷಕರೇ. ಇದನ್ನು ಮತ್ತೆ ಮುಂದಿನ ಒಂದು ವರ್ಷದಲ್ಲಿ ತೆಗೆದು ಇದೇ ಥರ ಪೂಜೆ ಮಾಡಿದ್ರೆ ಸಾಕು. ಇದು ಮೊದಲು ಮಾಡೋರಿಗೆ, ಈಗೇನಾರ ಮೊದಲೇ ಮಾಡಿದ್ದೀರಪ್ಪ ಅನ್ನೋರಿಗೆ ಸೇಮ್ ಇದೇ ಥರ ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಟಿ ಪೂಜೆನ ಮಾಡೋದ್ರಿಂದ ಕೂಡ ಲಕ್ಷ್ಮಿ ನಿಮಗೆ ಪ್ರಾಪ್ತಳಾಗ್ತಾ ಹೋಗ್ತಾಳೆ. ಸಂಜೆ 6 ಗಂಟೆ ದೀಪ ಹಚ್ಚಿದ ಮೇಲೆ ಒಂದು ತುಪ್ಪದ ಪ್ಯಾಕೆಟು, ಒಂದು ಕಲ್ಲುಪ್ಪು ಪ್ಯಾಕೆಟು, ಮೊಸರು ಹಾಲನ್ನ ತರಿಸ್ಕೊಳ್ಳಿ. ಏಕೆಂದರೆ ಲಕ್ಷ್ಮಿ ಈ ಎಲ್ಲ ಒಂದು ವಸ್ತುವಿನ ಒಳಗಡೆ ಸ್ಥಿತಳಾಗಿರ್ತಾಳೆ. ಹಾಗಾಗಿ ದೀಪ ಹಚ್ಚಿದ ಮೇಲೆ ಇದು ಶುಕ್ರವಾರನೂ ಮಾಡ್ತಾ ಹೋಗ್ಬೋದು. ಶುಕ್ರವಾರ ತುಪ್ಪದ ದೀಪ ಹಚ್ಚಿದ ಮೇಲೆ ನಿಮ್ಮ ಮನೆಗೆ ಒಂದು 6:30-7 ಗಂಟೆ ಮೇಲೆ ಹಾಲು, ಮೊಸರು, ಜೊತೆಗೆ ಒಂದು ಕಲ್ಲು ಪ್ಯಾಕೆಟು, ತುಪ್ಪ ಇದ್ರೂ ಕೂಡ ತರಿಸ್ಕೊ. ಭಾಳಷ್ಟು ಅದಕ್ಕೆ ಹೇಳ್ತಿದ್ರು ದೊಡ್ಡವರು, ಸಾಲ ಮಾಡಾದ್ರೂ ತುಪ್ಪ ತಿನ್ನು ಅಂತ ಹೇಳಿ. ಯಾಕೆ ಹೇಳಿ? ಶುಕ್ರನ ಅಂಶ ನಮಗೆ ಬರಲಿ ಅನ್ನೋ ಕಾರಣಕ್ಕೆ ಸಾಲ ಮಾಡಾದ್ರೂ ತುಪ್ಪ ತಿನ್ನಿ ಅಂತಿದ್ರು. ಹಂಗಾಗಿ ತುಪ್ಪನ ಸೇವಿಸ್ತಾ ಬನ್ನಿ. ಎಷ್ಟು ತುಪ್ಪವನ್ನು ಸೇವಿಸ್ತೀರೋ, ಎಷ್ಟು ದೀಪಕ್ಕೆ ಅದನ್ನು ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಹಚ್ಚುತ್ತೀರೋ ಅಷ್ಟು ಮಟ್ಟಿಗೆ ಒಳ್ಳೆ ರಿಸಲ್ಟ್ನ ನೋಡ್ತಾ ಹೋಗ್ತೀರಿ ವೀಕ್ಷಕರೇ. ನಾನು ಹೇಳ್ದಿ ಮಂತ್ರವನ್ನು ಜಪಿಸುತ್ತಾ ಮಂತ್ರಗಳನ್ನು ನಿಮ್ಮ ಕೈಯಲ್ಲಾದಷ್ಟು ಮಾಡಿ. ಸಾಧ್ಯ ಆಗಿಲ್ಲ ಅಂದರೆ 6 ಬಾರಿ ಹೇಳ್ಕೊಳ್ಳಿ, ಇಲ್ಲ 108 ಬಾರಿ ಹೇಳ್ಕೊಳ್ಳಿ. ನಮ್ಗೆ ಇನ್ನೂ ಟೈಮ್ ಇದೆಯಪ್ಪ, ನಾವು ಇನ್ನೂ ಚೆನ್ನಾಗಿ ಜಪಿಸ್ತೀವಿ ಅಂದರೆ ಲಕ್ಷಗಟ್ಟಲೆ ಜಪ ಮಾಡಿ ಅದನ್ನು ಸಿದ್ಧಿ ಮಾಡಿ ಇಟ್ಕೊಳ್ಳಿ ಆ ಮಂತ್ರನ. ತುಂಬ ಒಳ್ಳೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಹಾಗೆ ಲಕ್ಷ್ಮಿಗೆ ಯಾವ ಬಣ್ಣದ ಸೀರೆ ತರಬೇಕು ಅನ್ನೋದು ತುಂಬ ಜನ ಕನ್ಫ್ಯೂಸ್ ಇರ್ತದೆ. ನೋಡಿ, ಲಕ್ಷ್ಮಿಗೆ ಬಹಳ ಇಷ್ಟವಾದ ಕಲರು ಅಂತ ಅಂದರೆ ಪಿಂಕು ಮತ್ತು ವೈಟ್ ಅಂತ ಏನು ಕರಿತೀವೋ, ಅಂದರೆ ಒಂದು ಬಿಳಿ ಮಿಶ್ರಿತವಾಗಿರುವಂಥದ್ದು ಹಾಗೆ ಪಿಂಕ್ ಮಿಶ್ರಿತವಾಗಿರುವಂತಹ ಒಂದು ಬಣ್ಣವನ್ನು ನಾವು ಧರಿಸೋದ್ರಿಂದ ಸೀರೆಯನ್ನು ಭಾಳಷ್ಟು ಇಷ್ಟವಾಗುತ್ತೆ ಲಕ್ಷ್ಮಿಗೆ. ಹಾಗೆಯೇ ಹಸಿರು ಕೂಡ ತುಂಬ ಇಷ್ಟ ಆಗುತ್ತೆ ಮಹಾಲಕ್ಷ್ಮಿಗೆ. ರೆಡ್ಡು ಕೂಡ ತುಂಬ ಇಷ್ಟವಾದಂತಹ ವಸ್ತು. ಲೈಟ್ ಬ್ಲೂ ಕೂಡ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾದಂತಹ ವಸ್ತು ಆಗಿರುತ್ತೆ. ಹಾಗಾಗಿ ಗ್ರೀನು, ಬ್ಲೂ, ರೆಡ್ ಅಂತ ಏನು ಕರಿತೀವಿ, ಹಾಗೆ ಪಿಂಕು ಮತ್ತು ವೈಟ್ ಮಿಶ್ರಿತವಾಗಿರೋದು, ಹಳದಿ ಮಿಶ್ರಿತವಾಗಿರುವಂತಹ ಒಂದು ವಸ್ತುಗಳನ್ನು, ಬ್ಲೂ ಕೂಡ ಅದರಲ್ಲಿ ಲೈಟ್ ಬ್ಲೂ ತಗೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಈ ಥರ ಕಲರ್ಗಳನ್ನು ನಾವು ಲಕ್ಷ್ಮಿಗೆ ಧರಿಸೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಅವರವರ ಅನುಕೂಲತೆ ತಕ್ಕಂಗೆ ನೋಡಿ, ಎಲ್ಲರೂ ರೇಷ್ಮೆ ಸೀರೆ ಉಡಿಸ್ಬೇಕು ಅಂತ ಏನಿಲ್ಲ ಮಹಾಲಕ್ಷ್ಮಿಗೆ. ಕಾಟನ್ ಸೀರೆನೂ ಕೂಡ ಉಡಿಸ್ಬೋದು ಮಹಾಲಕ್ಷ್ಮಿಗೆ. ನಮ್ಮ ಶಕ್ತಿ ಅನುಸಾರ ಅಂತ ಅನ್ನಲ್ಲ. ಬಡವ್ರ ಮೇಲೆ ಏನು ಮಾಡ್ತಾರೆ, ಸೆಗಣಿ ತೊಗೊಂಡು ಬರ್ತಾರೆ, ಅದ್ರ ಮೇಲೆ ಗರಿಕೆ ಇಡ್ತಾರೆ, ಪೂಜೆ ಮಾಡ್ತಾರೆ, ಅಲ್ಲೇ ಮಹಾಲಕ್ಷ್ಮಿ ಅಂತ ಹೇಳಿ ಕೈ ಮುಗೀತಾರೆ. ಅವರವರ ಒಂದು ದಶಾಭುಕ್ತಿಗಳ ತಕ್ಕಂತೆ ಮಹಾಲಕ್ಷ್ಮಿ ಒಲಿಯೋದ್ರಿಂದ, ಜೊತೆಗೆ ಈ ಲಗ್ನ ಹೇಳೋದ್ರಿಂದ, ಆ ಲಗ್ನದಲ್ಲಿ ಲಕ್ಷ್ಮಿನ ಕೂರಿಸೋದ್ರಿಂದ ಲಕ್ಷ್ಮಿ ನಿಮ್ಮ ಮನೆಗೆ ತಟಸ್ಥಳಾಗಿ ಅಲ್ಲೇ ಕುಳಿತಿರ್ತಾಳೆ. ಇದನ್ನು ಮಾಡ್ತಾ ಹೋಗಿ ವೀಕ್ಷಕರೇ. ಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ ಇನ್ನೇನು ಹತ್ರ, ಆದಷ್ಟು ಬೇಗ ಸಜ್ಜರಾಗಿ ಎಲ್ಲರೂ 8ನೇ ತಾರೀಕು ಆದಷ್ಟು ಮಾಡೋದನ್ನು ಕೈ ಬಿಟ್ಬಿಡಿ ಅಂತ ಹೇಳ್ತೀನಿ ನಾನು. ತೀರಾ ಇಲ್ಲ ಅಂದವರಿಗೆ ಅಟ್ಲೀಸ್ಟು ಆ ಒಂದು ಲಗ್ನ ಕೊಟ್ಟಿನಿ, ಆ ಲಗ್ನದಲ್ಲಿ ಒಂದು ಲಕ್ಷ್ಮಿನ ಕೂರಿಸ್ತಾ ಬನ್ನಿ, ನಾನು ಕೊಟ್ಟಿರುವಂಥ ಮಂತ್ರವನ್ನು ಜಪಿಸ್ತಾ ಬನ್ನಿ. ಪ್ರತಿ ಶುಕ್ರವಾರ ಈ ಒಂದು ಪೂಜೆಯನ್ನು ಮಾಡ್ತಾ ಬರೋದ್ರಿಂದ ಕೂಡ ಶ್ರೀಲಕ್ಷ್ಮಿ ಪ್ರಾಪ್ತಿ ಆಗ್ತಾ ಹೋಗ್ತಾಳೆ. ನಾನು ಹೇಳಿದೆ ಸಂಜೆ 6 ಗಂಟೆ ಮೇಲೆ ಕೆಲವು ವಸ್ತುಗಳನ್ನು ತರಿಸ್ಕೊಳ್ಳೋದು, ದಯವಿಟ್ಟು ತರಿಸ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಅದೇ ರೀತಿ ಸಂಜೆ ಮೇಲೆ ಯಾವ್ದಾರ ಒಂದು ಹಸುವಿಗೆ ನೀವು ಒಂದು ಪ್ರಸಾದವನ್ನು ತಿನ್ನಿಸೋದನ್ನು ಮಾಡಿ ಮರಿಬೇಡಿ. ಏಕೆಂದರೆ ಮಹಾಲಕ್ಷ್ಮಿ ಸ್ಥಿತಳಾಗಿರುವುದು ಒಂದು ಹಸುವಿನಲ್ಲಿ. ಹಾಗಾಗಿ ಸಂಜೆ ಟೈಮಲ್ಲಿ ಒಂದು ಹಸುವಿಗೆ ಏನಾರು ಒಂದು ಆಹಾರವನ್ನು ಕೊಡ್ತಾ ಬನ್ನಿ. ಆ ರೀತಿ ಅವತ್ತಿನ ದಿನ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಅವರೆಕಾಳು ಶುಕ್ರನಿಗೆ ಸಂಬಂಧಪಟ್ಟಂಥ ವಸ್ತು ಅಂತ ಕರಿತೀವಿ. ಹಾಗಾಗಿ ನಾವು ಶುಕ್ರದಾನ ಮಾಡಿಸೋದು, ಯಾರಿಗೆ ಶುಕ್ರ ಚೆನ್ನಾಗಿರೋದಿಲ್ವೋ ನಾವು ಅವರಿಗೆ ಅವರೆಕಾಳು ದಾನ ಮಾಡಿಸ್ತೀವಿ. ಹಂಗಾಗಿ ಅಂಥ ಅವರೆಕಾಳನ್ನ ನಾವು ಊಟ ಮಾಡೋದ್ರಿಂದ ಬೆಳಗ್ಗೆ ತಿಂಡಿಗೋ ಮಧ್ಯಾಹ್ನ ಊಟಕ್ಕೋ ಆ ದಿನ ಅವರೆಕಾಳನ್ನು ಸೇವಿಸ್ತಾ ಬನ್ನಿ. ಇದೇ ರೀತಿ ಪ್ರತಿ ಶುಕ್ರವಾರ ಕೂಡ ನೀವು ಅವರೆಕಾಳನ್ನ ಸೇವಿಸ್ತಾ ಬಂದರೆ ಶುಕ್ರನ ಅಂಶ ನಿಮ್ಮಲ್ಲಿ ಸ್ಥಿತಳಾಗ್ತಾ ಹೋಗುತ್ತೆ. ಮಹಾಲಕ್ಷ್ಮಿ ಪ್ರಾಪ್ತಿಯಾಗಿ ಸದಾ ನಿಮ್ಮಲ್ಲಿ ಐಶ್ವರ್ಯ, ಲಕ್ಷ್ಮಿ ಒಂದು ನೆಮ್ಮದಿ ನಿಮ್ಮನ್ನು ಪ್ರಾಪ್ತಿ ಮಾಡ್ತಾ ಹೋಗುತ್ತೆ. ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಒಳ್ಳೇದು ಮಾಡಲಿ, ಕೇಳಿದ್ದನ್ನೆಲ್ಲ ಆ ತಾಯಿ ದಯಪಾಲಿಸಲಿ ಅಂತ ಹೇಳಿ ನನ್ನ ಒಂದು ಕೊನೆಯ ನಮಸ್ಕಾರಗಳನ್ನು ತಿಳಿಸ್ತೀನಿ.